Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. yash ಇಂದು ಪ್ಯಾನ್ ಇಂಡಿಯಾ ಸ್ಟಾರ್ ಮಟ್ಟಕ್ಕೆ ಬೆಳೆದ ಕನ್ನಡ ಚಿತ್ರರಂಗದ ಪ್ರತಿಭೆ. ಝೀರೋದಿಂದ ಹೀರೋ ಆದ ತಾರೆ ಬೆಳೆದ ಕಥೆಯೇ ರೋಚಕ. ಅಂದು ಯಾವ ಗಾಡ್ ಫಾದರ್ನ ನೆರವಿಲ್ಲದೆ ಕನ್ನಡ ಚಿತ್ರೋದ್ಯಮ ಪ್ರವೇಶಿಸಿದ ಬಸ್ ಡ್ರೈವರ್ ಪುತ್ರ ನವೀನ್ ಗೌಡ ಇಂದು ಬಹುಭಾಷಾ ತಾರೆಯರಿಗೂ ಸ್ಫೂರ್ತಿಯಾಗೋ ಕೆಜಿಎಫ್ ಸ್ಟಾರ್. ಸೀರಿಯಲ್, ಸಿನಿಮಾಗಳಲ್ಲಿ ಒಂದೊಂದೇ ಹೆಜ್ಜೆ ಇಟ್ಟು ಪೋಷಕ ನಟ, ನಾಯಕ ನಟನಾಗಿ ಬೆಳೆದ yash ಅಭಿನಯ ಕ್ಷೇತ್ರದಲ್ಲಿ ಹೊಸ ಮಾನದಂಡವನ್ನೇ ಸೃಷ್ಟಿಸಿದ್ದಾರೆ. ನವೀನ್ ಗೌಡ ಹೆಸರನ್ನ ಅಧಿಕೃತವಾಗಿ yash ಎಂದು ಬದಲಾಯಿಸಿಕೊಂಡು ಇಂದು ಜಗತ್ತೇ ಗುರುತಿಸುವ ಕನ್ನಡದ ರಾಕಿಂಗ್ ಸ್ಟಾರ್ ಆಗಿ ಬೆಳೆದಿದ್ದಾರೆ. ಹಾಸನದಲ್ಲಿ ಹುಟ್ಟಿ ಮಂಡ್ಯ, ಮೈಸೂರಿನ ವಾತಾವರಣದಲ್ಲಿ ಬೆಳೆದ yash ಇಂದು ಅದೆಷ್ಟೋ ಕೋಟಿ ಸಂಭಾವನೆ ಪಡೆದುಕೊಳ್ಳೋ ನಟ. ಆದರೆ ಅವರು ನಡೆದು ಬಂದ ದಾರಿ ಹೂವಿನ ಹಾಸಿಗೆಯೇನೂ ಅಲ್ಲ. ಕಲ್ಲು ಮುಳ್ಳುಗಳ ಹಾದಿಯಲ್ಲೇ ಸಾಗಿ ಸಾಧಿಸಿಯೇ ತೀರುತ್ತೇನೆ ಅನ್ನೋ ಛಲ ಹೊತ್ತು ಬಂದವರು. ಸಿಕ್ಕ ಅವಕಾಶಗಳನ್ನೇ ಸದುಪಯೋಗ ಪಡಿಸ್ಕೊಂಡು ಬೆಳೆದವರು. ಇಂದು ಪ್ರತಿಭಾನ್ವಿತ ನಟ ಮಾತ್ರವಲ್ಲ, ಕೋಟಿಗಟ್ಟಲೆ ಬಂಡವಾಳ ಹೂಡುವ ಸಾಮರ್ಥ್ಯ ಹೊಂದಿರುವ ನಿರ್ಮಾಪಕನೂ ಹೌದು. yash ಯಾವುದೇ ಸಿನಿಮಾ ಹಿನ್ನೆಲೆ ಚಿತ್ರರಂಗ ಪ್ರವೇಶಿಸದ ನಟ. ಅವರಿಗೆ ಈ ದಾರಿಯಲ್ಲಿ ಸಾಕಷ್ಟು ಜನರು ಸಹಾಯ ಮಾಡಿರಬಹುದು. ಹಲವರಿಂದ yash ಸಹಾಯವನ್ನೂ ಪಡೆದಿರಬಹುದು. 2008ರಲ್ಲಿ ತೆರೆಗೆ ಬಂದ ಮೊಗ್ಗಿನ ಮನಸ್ಸು ಸಿನಿಮಾ ಮೂಲಕ ಸಕ್ಸಸ್ಫುಲ್ ನಟನಾಗಿ ಚಿತ್ರೋದ್ಯಮದಲ್ಲಿ ಮಿಂಚಿದ ನಟ yash ಅದೇ ಸಿನಿಮಾದ ನಾಯಕಿ ನಟಿ ರಾಧಿಕಾ ಪಂಡಿತ್ ಅವರನ್ನ ಮದುವೆಯಾಗಿದ್ದಾರೆ. ಅವರಿಬ್ಬರು ವೈಯಕ್ತಿಕವಾಗಿ ಹಾಗೂ ವೃತ್ತಿ ಜೀವನದಲ್ಲಿ ಒಬ್ಬರಿಗೊಬ್ಬರು ಆಸರಿಯಾಗಿ ಪ್ರೇರಣೆಯಾಗಿದ್ದಾರೆ. ಜೊತೆಗೆ yash ಫ್ಯಾಮಿಲಿಯ ಪೋಷಣೆಯೂ ಸಾಕಷ್ಟಿದೆ. yash ಅವರಲ್ಲಿರುವ ಸಾಧನೆಯ ತುಡಿತ ಹೌದು, yash ಅವರೊಳಗೆ ತಾವು ಏನೋ ದೊಡ್ಡ ಸಾಧನೆ ಮಾಡೋದಕ್ಕಾಗಿಯೇ ಹುಟ್ಟಿದ್ದು ಎಂಬ ಬಲವಾದ ನಂಬಿಕೆ ಇತ್ತು. ಅದು ನಟರಾಗಿ ಬಂದ ಶುರುವಿನಿಂದಲೇ ಅವರಲ್ಲಿ ಗೋಚರಿಸ್ತಿತ್ತು. ಚಿಕ್ಕ ಪಾತ್ರವನ್ನು ಮಾಡ್ತಾ ಇರುವಾಗ yash ಅವರಲ್ಲಿ ಅಪಾರ ಶ್ರದ್ಧೆ, ಭರವಸೆ ಗೋಚರಿಸ್ತಿತ್ತು. ಇವು ಅವರನ್ನ ಹತ್ತಿರದಿಂದ ಬಲ್ಲವರಿಗೆ ಗೊತ್ತು. ಅಷ್ಟೇ ಅಲ್ಲದೆ ಕೆಜಿಎಫ್ ತಂದುಕೊಟ್ಟ ಯಶಸ್ಸು ನಟನ ಜವಾಬ್ದಾರಿ ಹೆಚ್ಚಿಸಿದೆ. ಅಭಿಮಾನಿಗಳ ಸಂಖ್ಯೆ ಅದೆಷ್ಟೋ ಪಟ್ಟು ಹೆಚ್ಚಾದ ಹಿನ್ನೆಲೆ ಮತ್ತಷ್ಟು ಸಾಧಿಸಬೇಕೆಂಬ ನಟನ ತುಡಿತವೂ ಹೆಚ್ಚಾಗಿದೆ. yash ಸಿನಿಮಾ ಕಲಿಕೆ, ನಟನೆ, ಒಟ್ಟಾರೆ ಸಿನಿಮಾ ಪ್ರಪಂಚ ಬಿಟ್ಟು ಬೇರೆ ಯಾವುದಕ್ಕೂ ಮೊದಲ ಆದ್ಯತೆ ನೀಡಿದವರಲ್ಲ. ಸಹಜವಾಗಿ ಜೀವನದ ಪ್ರಮುಖ ಅಂಶಗಳಾದ ಸ್ನೇಹ, ಪ್ರೀತಿ, ಮದುವೆ, ಮಕ್ಕಳು ಈ ಎಲ್ಲ ವಿಚಾರಗಳಿಗೆ ಸೂಕ್ತ ಸಮಯದಲ್ಲಿ ಎಷ್ಟು ಅಗತ್ಯವೋ ಅಷ್ಟು ಪ್ರಿಯಾರಿಟಿ ನೀಡಿ ಎಲ್ಲವನ್ನೂ ತಮ್ಮದಾಗಿಸಿಕೊಂಡಿದ್ದಾರೆ. ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ ಸಿನಿಮಾವನ್ನೇ ಉಸಿರಾಗಿಸಿಕೊಂಡಿದ್ದು ಹೆಚ್ಚಿನ ಸಾಧನೆಗೈಯಲು ಸಹಾಯವಾಗಿದೆ. ಇವೆಲ್ಲದರ ಜೊತೆ ನಟನ ನೋಟವು ಸಿನಿಮಾ ವಲಯದಲ್ಲಿ ಸಾಕಷ್ಟು ಪರಿಣಾಮ ಬೀರಿದೆ. ಇಂದು ಅವರು ತಲುಪಿರುವ ಎತ್ತರ ಮಾತ್ರ ಅಚ್ಚರಿಗೆ ಕಾರಣ ಆಗುವಂಥದ್ದು.
ಯಾವುದೇ ಗಾಡ್ ಫಾದರ್ ಇಲ್ಲದೆ ಗ್ಲೋಬಲ್ ಲೆವೆಲ್ನಲ್ಲಿ ಮಿಂಚೋದು ಸುಲಭದ ಮಾತಲ್ಲ. ನಟನ ಮುಂದಿನ ಚಿತ್ರಗಳು ಟಾಕ್ಸಿಕ್ ಮತ್ತು ರಾಮಾಯಣ. ಅದ್ಭುತ ಸಿನಿಮೆಯ ಅನುಭವ ಒದಗಿಸಬೇಕೆಂಬ ನಿಟ್ಟಿನಲ್ಲಿ yash ಕೆಲಸ ಮಾಡ್ತಿದ್ದಾರೆ. ಹಾಗಾಗಿಯೇ ಟಾಕ್ಸಿಕ್ ನಿಗದಿತ ದಿನಾಂಕಕ್ಕಿಂತ ಒಂದು ವರ್ಷ ಮುಂದೆ ಹೋಗಿದೆ. ಈ ಎರಡೂ ಸಿನಿಮಾಗಳ ಮೇಲೆ ಸಿನಿಪ್ರಿಯರು ಮಾತ್ರವಲ್ಲದೆ ಸಿನಿಗಣ್ಯರು ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದು, ಎಷ್ಟರ ಮಟ್ಟಿಗೆ ಗೆಲುವು ಕಾಣಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ.